ನಮ್ಮಲ್ಲಿ ಪ್ರೇಮ ಜಾಸ್ತಿ ಇದೆ, ಬಟ್ ಪರಿಸರ ಪ್ರೇಮ ಕಡಿಮೆ ಇದೆ. ಪ್ರೇಮಿಗಳು ಜಾಸ್ತಿ ಇದ್ದಾರೆ, ಪರಿಸರ ಪ್ರೇಮಿಗಳು ಕಡಿಮೆ ಇದ್ದಾರೆ. ನಮಗೆ ರೋಮಿಯೋ ಜೂಲಿಯಟ್ ಆಗಿರ್ಬೋದು, ಲೈಲಾ ಮಜ್ನು ಇಂಥ ಪ್ರೇಮಿಗಳು ಗೊತ್ತು ಬಿಟ್ಟರೆ ನಮಗೆ ಪರಿಸರ ಪ್ರೇಮಿಗಳಾದಂಥ ಸಾಲು ಮರದ ತಿಮ್ಮಕ್ಕ ಆಗಿರ್ಬೋದು, ಸುಂದರ್ಲಾಲ್ ಬಹುಗುಣ ಆಗಿರ್ಬೋದು, ರಾಜೇಂದ್ರ ಸಿಂಗ್ ಅವರಾಗಿರ್ಬೋದು, ಸಲೀಂ ಅಲಿ ಅವರಾಗಿರ್ಬೋದು, ಇಂಥವರೆಲ್ಲ ನಮಗೆ ಗೊತ್ತೇ ಇಲ್ಲ. ಸೊ ನಾವು ಇಂಥವ್ರನ್ನೆಲ್ಲ ಆದರ್ಶರಾಗಿ ಇಟ್ಕೊಂಡು ಮುಂದೆ ಹೋಗಬೇಕು ಅಂತ ಹೇಳೋದಕ್ಕೆ ಆದರ್ಶ್ ಅವರು ಈ ಹಾಡನ್ನು ಮಾಡಿದ್ದಾರೆ. ಸೊ ಪರಿಸರ ಮುನಿಸ್ಕೊಂಡ್ರೆ ಏನೆಲ್ಲ ಆಗ್ಬೋದು ಅನ್ನೋದಕ್ಕೆ ಸಣ್ಣ ಉದಾಹರಣೆ, ನಾವು ಬೆಂಗಳೂರಿಗರೀಗ ಸೊ ನೀರಿಗೆ ಎಷ್ಟು ಪರದಾಡ್ತಾ ಇದೀವಿ ಅಂತ. ಇದು ನನ್ನ ಪ್ರಕಾರ ಇದು ರಕ್ಷಿತರು ಹೇಳ್ದಂಗೆ ಇದು ಆರಂಭ. ಇದು ಇನ್ನೂ ತುಂಬ ಕೆಟ್ಟ ದಿನಗಳು ಬರುತ್ತೆ ನಾವು ಪರಿಸರವನ್ನು ನಿರ್ಲಕ್ಷ್ಯ ಮಾಡಿದ್ರೆ. ಹಾಗಾಗಿ ಪರಿಸರಕ್ಕೆ ಏನು ಬೇಕೋ ಅದನ್ನು ನಾವು ಕೊಡ್ತಾ ಇದ್ರೆ, ಅದನ್ನು ನಾವು ಸಾಕ್ತಾ ಇದ್ರೆ ಅದು ನಮ್ಮನ್ನು ಸಾಕುತ್ತೆ. ಹಾಗಾಗಿ ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.